ಅರ್ಜುನ್ ಅವಧೂತ ಗುರುಗಳ ವಿಚಾರದಲ್ಲಿ ನಿಮ್ಗೆ ಯಾರಿಗಾದ್ರು ಸಂಪರ್ಕ ಮಾಡಿದ್ರಾ ಮಹಿಳೆಯರು, ಅಥವಾ ನೀವು ಪತ್ರ ಬರ್ದಿದ್ದೀರಾ?
ಇಲ್ಲ, ನಾನು ಯಾವುದೇ ದೂರಾರ್ಜಿ ಕೊಟ್ಟಿಲ್ಲ ಸರ್. ನನ್ನ ಏನು ನನ್ನ ಹೆಸರು ದೂರಾರ್ಜಿ ಕೊಟ್ಟಿದ್ರೆ ಅದನ್ನು ನೀವೇನು ವಿಚಾರಣೆ ಮಾಡೋ ಅಗತ್ಯ ಇದ್ದರೆ ವಿಚಾರಣೆ ಮಾಡಿ ಮುಕ್ತಾಯ ಮಾಡಿ, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಸೊ ನಾನು ಅವ್ರಿಗೆ ಹೇಳಿದೆ. ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ ಬಂತು. ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ ಕೂಡ ನಾನು ಹೇಳಿಕೆಯನ್ನು ಕೊಟ್ಟಿದ್ದೀನಿ. ನಾನು ಯಾವುದೇ ರೀತಿಯ ಅರ್ಜಿಯನ್ನು ಅರ್ಜುನ್ ಗುರೂಜಿ ಅವರಿಂದ ಕೊಟ್ಟಿಲ್ಲ ಅಂತ.
ಸ್ನೇಹಮಯಿ ಕೃಷ್ಣ ಅವರ ಹೆಸರು ತಳಕು ಹಾಕೊಂಡಿದೆ. ರಾಜ್ಯ ಮಹಿಳಾ ಆಯೋಗಕ್ಕೆ ನಿಮ್ಮ ಹೆಸರಿನಲ್ಲಿ ಪತ್ರ ಬರೆದಿದ್ದಾರೆ. ಅವರು ಒಬ್ಬರು ಅವಧೂತ ಗುರುಗಳು.
ಸೊ ನಿಜವಾದ ಅದರ ಅನ್ಯಾಯ ಅಕ್ರಮ ಮತ್ತೊಂದು ನಡೆದಿದ್ರೆ ನೇರವಾಗಿ ನಾನು ಬಂದು ನೇರವಾಗಿ ಭೇಟಿ ಮಾಡಿ, ಸೊ ನಿಮ್ಮ ಹತ್ರ ಇರೋ ಸಾಕ್ಷ್ಯ ನನಗೆ ಕೊಟ್ಟರೆ ನಾನು ಅದನ್ನು ಪರಿಶೀಲನೆ ಮಾಡಿ ಆರೋಪ ನಿಜ, ಅಲ್ಲಿ ಅನ್ಯಾಯ ಆಗಿದೆ, ಅಕ್ರಮ ಆಗಿದೆ ಅಂತ ಕಂಡು ಸೊ ನಾನೇ ಹೋರಾಟ ಮಾಡ್ತೀನಿ.
ಬಟ್ ನಿಮ್ಮ ಗಮನಕ್ಕೆ ತರದೇ ಮೈಸೂರಿನ ಪೊಲೀಸ್ ಇಲಾಖೆ ಒಂದಷ್ಟು DCP, IG ಒಂದಷ್ಟು ಸ್ಟೇಷನ್ಗಳಿಗೆ ಇದನ್ನ ಎಂಕ್ವೈರಿ ಮಾಡಿ ಅಂತ ಆರ್ಡರ್ ಮಾಡ್ತಾರೆ. ನಿಮ್ಮನ್ನು ಕರ್ಸ್ ಕೇಳಿದಾಗ ಗೊತ್ತಾಗುತ್ತೆ ಈ ಲೆಟರ್ ನಾನು ಬರ್ದಿಲ್ಲ ಅಂತ.
ಅದೇ ನನ್ನ ಹೆಸರಿನಲ್ಲಿ ಇದು ಸುಳ್ಳು ಸುಳ್ಳು ಅರ್ಜಿ ಬರೆಯುವಂಥದ್ದು ಜಾಸ್ತಿ ಆಗಿದೆ. ಹಾಗಾಗಿ ನನ್ನ ಹೆಸರು ಯಾವುದೇ ಒಂದು ದೂರ ಅರ್ಜಿ ಬಂದರೂ ಕೂಡ ದಯವಿಟ್ಟು ನನ್ನ ಸಂಚಾರಿ ದೂರವಾಣಿಗೆ ಕರೆ ಮಾಡಿ, ಸೊ ನಾನು ಅರ್ಜಿ ಬರೆದ ನಿಜಾನಲ್ಲಿ ಅವ್ರ ಬಗ್ಗೆ ಖಚಿತಪಡಿಸ್ಕೊಂಡು ಮುಂದಿನ ಕ್ರಮ ತಗೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಅರ್ಜಿ ಹಾಕಿ ಏನು ನನ್ನ ಹೆಸರು ಅರ್ಜಿಗಳು ಕೊಟ್ಟಿದ್ದಾರೆ, ಅರ್ಜಿಗಳನ್ನ ಮತ್ತು ಯಾವ ನಂಬರಿಂದ ಅವ್ರ ಫ್ಯಾಕ್ಸ್ ಬಂದಿದೆ ಅಂತೇಳಿ ಅದೆಲ್ಲ ಮಾಹಿತಿ ತಗೊಂಡು ಈಗ ದೂರನ್ನು ಕೊಡೋದಕ್ಕೆ ನನಗೆ ತೀರ್ಮಾನ ಮಾಡಿದೆ.
ಒಂದಷ್ಟು ತೆರವು ಡಾಕ್ಯುಮೆಂಟ್ಗಳನ್ನು ತಗೊಂಡು ಬಂದು ನಿಮ್ಮನ್ನ ನೇರವಾಗಿ ಭೇಟಿ ಮಾಡಿದ್ರೆ ಆ ವ್ಯಕ್ತಿಗಳಿಗೆ ಕಾನೂನು ಹೋರಾಟ ಮಾಡಿ ಜಯ ಕೊಡ್ತೀರಾ? ಹೋರಾಟ ಮಾಡ್ತೀರಾ?
ನಿಜವಾಗ್ಲೂ ಅನ್ಯಾಯ ಅಕ್ರಮ ನಡೆದಿದೆ ಅಂತ ಹೇಳಿದ್ರೆ ಅವ್ರ ಹತ್ರ ಸ್ಪಷ್ಟ ಸಾಕ್ಷ್ಯ ದಾಖಲಾತಿ ಇದ್ದರೆ ನೇರವಾಗಿ ನಾನು ಬಂದು ಭೇಟಿ ಮಾಡಿದ್ರೆ ಅಲ್ಲಿ ನಿಜವಾಗ್ಲೂ ಅಕ್ರಮ ನಡೆದಿದೆ, ಅನ್ಯಾಯ ಆಗಿದೆ ಅಂತ ಕಂಡು ನಾನು ಖಂಡಿತವಾಗ್ಲೂ ಹೋರಾಟ ಮಾಡಿ ನ್ಯಾಯ ಕೊಡ್ತೀನಿ.
ನಿಮ್ಮ ಹೆಸರನ್ನ ಈ ಥರ ಬೇನಾಮಿ ಅರ್ಜಿ ಹೆಸರಿನಲ್ಲಿ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಎಚ್ಚರಿಕೆ ಕೊಡ್ತೀರಾ ಅಂತ?
ಖಂಡಿತವಾಗ್ಲೂ ಯಾರೋ ನನ್ನ ಹೆಸರೈತೆ ದೂರರ್ಜಿ ಕೊಟ್ಟರೆ ಕಂಡು ಬಂದರೆ ಖಂಡಿತವಾಗ್ಲೂ ಕಾನೂನು ಕ್ರಮ ಮಾಡಲ್ಲ. ಸೊ ನಾನು ತಗೊಳ್ಳೋದಂತೂ ಸದಸ್ಯ.
ಮೈಸೂರಿನ ಸೆನ್ಸೇಷನಲ್ ಅವಧೂತರು ಅಂದರೆ ಅರ್ಜುನ ಅವಧೂತ ಗುರುಗಳು. ಸೊ ಅರ್ಜುನ ಅವಧೂತ ಗುರುಗಳು ನುಡಿದಿಂದ ಸಾಕಷ್ಟು ಭವಿಷ್ಯಗಳು ನಿಜ ಆಗಿದೆ. ಅದು ರಾಜಕಾರಣ ಇರ್ಬೋದು, ಕಾಲಜ್ಞಾನ ಇರ್ಬೋದು, ಸೆಲೆಬ್ರಿಟಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು. ಒಂದು ರೀತಿ ಜೇನುಗೂಡಿನ ರೀತಿ ಅರ್ಜುನ್ ಅವರ ಅವಧೂತರನ್ನು ಪ್ರೀತಿ ಮಾಡ್ತಾರೆ, ಭಕ್ತಿಯಿಂದ ನಡೆದುಕೊಳ್ತಾರೆ. ಈಗ ಇತ್ತೀಚೆಗೆ ಅರ್ಜುನ್ ಅವಧೂತ ಗುರುಗಳ ಬಗ್ಗೆ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ರಾಜ್ಯ ಮಹಿಳಾ ಆಯೋಗಕ್ಕೆ ಮೈಸೂರಿನ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಅವರ ಹೆಸರಿನಲ್ಲಿ ಒಂದು ಪತ್ರವನ್ನು ಬರೆಯಲಾಗಿದೆ. ಅರ್ಜುನ್ ಗುರುಜಿರವರು ಮತ್ತು ಅವರ ಶಿಷ್ಯಂದಿರು ಸೇರಿ ಸಾಕಷ್ಟು ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ, ಕೂಡಲೇ ತನಿಖೆಯನ್ನು ಮಾಡಬೇಕು ಅಂತೇಳಿ ಒಂದು ಪತ್ರದಲ್ಲಿ ಉಲ್ಲೇಖವನ್ನು ಕೂಡ ಮಾಡಲಾಗಿದೆ. ಸೊ ಈ ವಿಚಾರದಲ್ಲಿ ಈಗಾಗಲೇ ಗುಡ್ news Kannada ವಾಹಿನಿ ಕೂಡ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರನ್ನು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದೆ. ಅವರು ಹೌದು, ನಮಗೆ ಪತ್ರ ಬಂದಿರತಕ್ಕಂಥದ್ದು ನಿಜ, ಸ್ನೇಹಮಯಿ ಕೃಷ್ಣ ಅವರ ಹೆಸರಿನಲ್ಲಿ ಬಂದಿದೆ ಅನ್ನೋ ಒಂದು ವಿಚಾರದಲ್ಲಿ ಅವರು ಖಚಿತತೆಯನ್ನು ಪಡಿಸಿದ್ದಾರೆ. ಸೊ ಈಗ ನನ್ನೊಟ್ಟಿಗೆ ಮಾತಾಡಲಿಕ್ಕೆ ಈಗ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ. ಹೇಳಿ ಕೇಳಿ ಸ್ನೇಹಮಯಿ ಕೃಷ್ಣ ಅವರು ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧವೇ ಕಾನೂನು ಹೋರಾಟವನ್ನು ನಡೆಸ್ತಿರ್ತಕ್ಕಂಥ ಹೋರಾಟಗಾರ. ಇಂತಹ ಸಂದರ್ಭದಲ್ಲಿ ಒಬ್ಬ ಅವಧೂತ ಗುರುಗಳ ವಿರುದ್ಧ ಈ ರೀತಿಯ ಒಂದು ಪ್ರಹಸನ ಪ್ರಾರಂಭ ಆಗ್ಲಿಕ್ಕೆ ಕಾರಣ ಯಾರು? ಇದರಿಂದ ಯಾರಿದ್ದಾರೆ? ನಿಜವಾಗ್ಲೂ ಲೈಂಗಿಕ ದೌರ್ಜನ್ಯ ಆಗಿದೆಯಾ? ತನಿಖೆ ಆಗಿತ್ಯಾ? ತನಿಖೆ ಆಗುತ್ತಾ? ತನಿಖೆ ಆದ್ರೆ ಯಾರೆಲ್ಲ ಈಚೆಗೆ ಬರ್ತಾರೆ ಅನ್ನೋದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸ್ನೇಹಮಯಿ ಕೃಷ್ಣ ಅವರು ಈಗ ಹಿಂದೆ ಎಲ್ಲ ರಾಜಕಾರಣಿಗಳು, ಸೆಲೆಬ್ರಿಟಿಗಳ ಹೆಸರುಗಳೆಲ್ಲ ಬೇನಾಮಿ ಲೆಟ್ರು ಪತ್ರಗಳು ಬರೀತಾ ಇದ್ರು. ಈಗ ಸಾಮಾಜಿಕ ಕಾರ್ಯಕರ್ತರ ಹೆಸರಲ್ಲೂ ಕೂಡ ಈಗ ಬೇನಾಮಿ ಪತ್ರ ಆರಂಭ ಆಗ್ಬಿಟ್ಟಿದೆ. ನಾನು ಕ್ಲಿಯರ್ ಕಟ್ಟಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ, ಮೈಸೂರಿನ ಅರ್ಜುನ್ ಅವಧೂತ ಗುರುಗಳ ವಿಚಾರದಲ್ಲಿ ನಿಮ್ಗೆ ಯಾರಿಗಾರು ಸಂಪರ್ಕ ಮಾಡಿದ್ರಾ ಮಹಿಳೆಯರು, ಅಥವಾ ನೀವು ಪತ್ರ ಬರ್ದಿದ್ದೀರಾ? ಅಲ್ಲಿ ಸಹಿ ಇರ್ತಕ್ಕಂಥದ್ದು ನಿಮ್ದೇನಾನ? ಸ್ನೇಹಮಯಿ ಕೃಷ್ಣ ಅವರ ಹೆಸರನ್ನು ಯಾಕೆ ಈ ಒಂದು ಪ್ರಕರಣದಲ್ಲಿ ಬಳಸ್ಕೊಂಡಿದ್ದಾರೆ ಅಂತ ಹೇಳಿ?
ಸರ್, ನನ್ನ ಹೆಸರಲ್ಲಿ ದೂರರ್ಜಿ ಕೊಟ್ಟರೆ ಅದಕ್ಕೊಂದು ಮಾನ್ಯತೆ ಸಿಗುತ್ತೆ, ಅದ್ರ ಬಗ್ಗೆ ಕ್ರಮ ತಗೊಳ್ತಾರೆ ಅನ್ನೋ ಅಭಿಪ್ರಾಯದಲ್ಲಿ ನನ್ನ ಹೆಸರಲ್ಲಿ ಸುಳ್ಳು ಅರ್ಜಿಗಳು ಬರೆಯುವಂಥದ್ದು ಆಗ ನಡೀತಾನೇ ಇದೆ. ಹಾಗಾಗಿ ಅದೇ ರೀತಿ ಈ ಥರ ಗುರೂಜಿ ಏನೋ ಅರ್ಜುನ್ ಗುರೂಜಿ ಇದ್ದರೆ ಅವ್ರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ ಅಂದರೆ ಸುಮಾರು ನನಗೆ ಒಂದು 15 ದಿವಸಗಳ ಮುಂಚೆ ತಿಳಿದು ಬಂತು.
ಅರ್ಜುನ್
ಸೊ ತಿಳಿದು ಬಂದಾಗ ನಾನು ವರುಣ ಪೊಲೀಸ್ ಸ್ಟೇಷನಿಂದ ನನಗೆ ತಿಳಿದು ಬಂದಾಗ ನಾನು ಅವರಿಗೆ, ಇಲ್ಲ ನಾನು ಯಾವುದೇ ದೂರರ್ಜಿ ಕೊಟ್ಟಿಲ್ಲ ಸರ್, ನನ್ನ ಏನು ನನ್ನ ಹೆಸರು ದೂರರ್ಜಿ ಕೊಟ್ಟಿದ್ರೆ ಅದನ್ನು ನೀವೇನು ವಿಚಾರಣೆ ಮಾಡೋ ಅಗತ್ಯ ಇದ್ದರೆ ವಿಚಾರಣೆ ಮಾಡಿ ಮುಕ್ತಾಯ ಮಾಡಿ, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಸೊ ನಾನು ಅವ್ರಿಗೆ ಹೇಳಿದೆ.
ಈ ಕಡೆ ಬರ.
ಸೊ ಆದ ನಂತರದಲ್ಲಿ ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ ಬಂತು. ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ ಕೂಡ ನಾನು ಹೇಳಿಕೆಯನ್ನು ಕೊಟ್ಟಿದ್ದೀನಿ, ನಾನು ಯಾವುದೇ ರೀತಿಯ ಅರ್ಜಿಯನ್ನು ಅರ್ಜುನ್ ಗುರೂಜಿ ವಿರುದ್ಧ ಕೊಟ್ಟಿಲ್ಲ ಅಂತೇಳಿ. ಸೊ ಅದಾದ ನಂತರ ಅದು ನನಗೆ DGP ಆಫೀಸ್ನಲ್ಲಿ ಕರೆ ಬಂತು. ಆಗಲೂ ಕೂಡ ಅವ್ರಿಗೆ ಹೇಳಿದ್ದೀನಿ, ಇಲ್ಲ ನಾನು ಯಾವುದೇ ಅರ್ಜಿ ಕೊಟ್ಟಿಲ್ಲ ಅಂತೇಳಿ. ಈಗ ನಂಗೆ ತಿಳಿದು ಬಂದಿಲ್ಲ ಅಂದರೆ ಮಹಿಳಾ ಆಯೋಗಕ್ಕೂ ಕೂಡ ನನ್ನ ಹೆಸರಲ್ಲಿ ಅರ್ಜುನ್ ಗುರೂಜಿ ವಿರುದ್ಧ ದೂರರ್ಜಿ ಕೊಟ್ಟಿರೋದು. ಸೊ ಅರ್ಜುನ್ ಗುರೂಜಿ ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಅವ್ರನ್ನ ಯಾವತ್ತೂ ಕೂಡ ನೋಡಿಲ್ಲ. ಸೊ ನನಗೆ ಅನಾಮಧೇಯ ಪತ್ರ ಬಂದಿತ್ತು, ಈ ಥರ ಅವರು ದೌರ್ಜನ್ಯ ಮಾಡಿದ್ದಾರೆ, ಯಾವುದೋ ಒಂದು ವ್ಯಕ್ತಿಯ ಸಾವಿಗೆ ಕಾರಣರಾಗಿದ್ದಾರೆ ಮತ್ತು ಅಕ್ರಮ ಹಣ ಸಂಪಾದನೆ ಮಾಡಿದ್ರೆ ಇದ್ರ ಬಗ್ಗೆ ನೀವು ಹೋರಾಟ ಮಾಡಬೇಕು ಅಂತೇಳಿ. ಆದರೆ ನಾನು ಯಾವುದೇ ಹೋರಾಟ ಮಾಡಬೇಕು ಅಂದರೆ ಆರೋಪಕ್ಕೆ ಪೂರಕವಾದ ಸ್ಪಷ್ಟ ಸಾಕ್ಷ್ಯಗಳು, ಸ್ಪಷ್ಟ ಮಾಹಿತಿ, ದಾಖಲಾತಿಗಳಿರ್ಬೇಕು. ಸೊ ಯಾವುದೂ ಇಲ್ಲ, ಕೇವಲ ಒಂದು ಹೇಳಿಕೆಯ ಮೇಲೆ ಅಥವಾ ಒಂದು ಬರವಣಿಗೆಯ ಮೇಲೆ ಸೊ ನಾನು ಯಾವುದೇ ದೂರರ್ಜಿನ ಕೊಡಲ್ಲ. ಹಾಗಾಗಿ
ಅಲ್ಲ ಸರ್, ಈಗ ನೀವು ಹೇಳಿದ್ರಿ ಒಂದು ವಿಚಾರ, ಈಗಾಗ್ಲೇ ನನಗೆ ಅನಾಮಧೇಯ ಪತ್ರ ಬಂದಿತ್ತು, ಅರ್ಜುನ್ ಗುರುಜಿರವರು ಒಂದು ವ್ಯಕ್ತಿಯ ಸಾವಿಗೆ ಕಾರಣರಾಗಿದ್ದಾರೆ, ಈಗ ನೀವೇ ಹೇಳಿದ್ರಿ. ಈ ಬಗ್ಗೆ ಪತ್ರ ಬಂದಿದೆಯಾ ಸರ್? ನೀವು ರಿಸೀವ್ ಮಾಡಿದ್ದೀರಾ? ಯಾವ ರೀತಿಯ ಲೆಟರ್ ಪೋಸ್ಟಲ್ಲಿ ಬಂದಿದ್ದ?
ಪೋಷ ಬಂತು ಸರ್, ಪೋಷ ಬಂದಿತ್ತು. ಅದು ಸರ್ ಅದೇ ನಾನು ಪೂರ್ತಿ ಓದಾಗ ನನಗೆ ಕೆಲಸ ಒತ್ತಡ ಜಾಸ್ತಿ ಓದೋಕ್ಕಾಗ್ತಿಲ್ಲ.
ಏನಿತ್ತು ಸರ್ ಆ ಉಲ್ಲೇಖ?
ಯಾಕಂದರೆ ನಾನು ಸುಮ್ಮನೆ ಆ ಥರ ಸುಮಾರು ಪತ್ರಗಳು ಬರ್ತಾ ಇರ್ತದೆ. ಆ ಪತ್ರಗಳನ್ನ ನಾನು ಜಾಸ್ತಿ ಓದಿದಾಗ ಅಲ್ಲಿ ಅವ್ರು ಸಾಕಷ್ಟು ಹೆಣ್ಮಕ್ಳಿಗೆ ದೌರ್ಜನ್ಯ ಮಾಡಿದ್ದಾರೆ, ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅದೇ ಅರ್ಜುನ್ ಗುರೂಜಿಯವರು.
ಯಾರು?
ಮತ್ತು ಯಾವುದೋ ಒಬ್ಬ ವ್ಯಕ್ತಿಯ ಸಾವಿಗೆ ಕಾರಣರಾಗಿದ್ದಾರೆ, ಮತ್ತು ಅಕ್ರಮ ಹಣ ಸಂಪಾದನೆ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೇಳಿ. ಆದರೆ ಅದಕ್ಕೆ ಪೂರಕವಾಗಿ ಯಾವುದೂ ಸಾಕ್ಷ್ಯಗಳಿಲ್ಲದೆ ಮತ್ತು ಅವರು ಬಂದು ನಂಗೆ ನೇರವಾಗಿ ಭೇಟಿ ಮಾಡಿದೆ, ಏನು ವಿಷಯ ತಿಳಿಸಿದೆ. ಸೊ ನಾನು ಸುಮ್ಮನೆ ಒಂದು ಏನೋ ಅನಾಮಧೇಯ ಪತ್ರ ಬರೆದ ತಕ್ಷಣ ನಾನು ಆ ವಿಚಾರಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸೊ ನನ್ನದೇ ಆದ ಒಂದು ಒಳ್ಳೆಯ ಅಭಿಪ್ರಾಯ ಸಮಾಜದಲ್ಲಿರೋದ್ರಿಂದ ಸೊ ನಾನು ಯಾವುದೋ ಸುಳ್ಳು ಸುಳ್ಳು ಅರ್ಜಿಗಳು ಕೊಡೋಕೆ ಹೋದರೆ ಅದು ಸರಿ ಹೋಗಲ್ಲ. ಮತ್ತು ನಾನು ಯಾವುದೇ ದಾಖಲಾತಿ ಸ್ಪಷ್ಟ ಮಾಹಿತಿ ಇಲ್ಲದೆ ಸೊ ಯಾರ ವಿರುದ್ಧ ಕೂಡ ನಾನು ದೂರರ್ಜಿನ ಕೊಡೋಕ್ಕೋಗಲ್ಲ. ಹಾಗಾಗಿ
ಎಸ್ ಸರ್, ಈಗ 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 ಸ್ನೇಹಮಯಿ ಕೃಷ್ಣ ಅವರ ಹೆಸರು ತಳುಕು ಹಾಕೊಂಡಿದೆ, ರಾಜ್ಯ ಮಹಿಳಾ ಆಯೋಗಕ್ಕೆ ನಿಮ್ಮ ಹೆಸರಿನಲ್ಲಿ ಪತ್ರ ಬರೆದಿದ್ದಾರೆ. ಅವರು ಒಬ್ರು ಅವಧೂತ ಗುರುಗಳು, ಅದು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಅದು ಎರಡನೇ ಪಾರ್ಟು. ಒಬ್ಬ ವ್ಯಕ್ತಿಯ ಅಥವಾ ಒಬ್ಬ ಧರ್ಮಗುರುಗಳನ್ನ ಸ್ನೇಹಮಯಿ ಕೃಷ್ಣ ಅವರ ಹೆಸರಿನಲ್ಲಿ ತೇಜೋವಧೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಅನ್ಸಲ್ವಾ ನಿಮ್ಗೆ?
ಖಂಡಿತ ಸರಿ ನನ್ನ ಹೆಸರು ದುರ್ಬಳಕೆ ಆಗ್ತಾಯಿದೆ.
ಮತ್ತು ನನ್ನ ಹೆಸರನ್ನ ಬಳಸ್ಕೊಂಡು ಅವ್ರ ವೈಯಕ್ತಿಕ ಹಿತಾಸಕ್ತಿಯನ್ನು ಇದಕ್ಕೋಸ್ಕರ ನನ್ನ ಬಳಸ್ಕೊಳ್ತಾ ಇರೋದು ಕಂಡು ಬರ್ತದೆ. ಹಾಗಾಗಿ ಈಗ ಯಾರು ದೂರರ್ಜಿ ಕೊಟ್ಟರೆ ಕಂಡು ಬರ್ತಾ ಇರೋದ್ರಿಂದ ನಾನು ದೂರು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋಕೆ ನನಗೆ ಸಾಧ್ಯ ಆಗ್ತಿಲ್ಲ. ಸೊ ನಾನು ಹೇಳೋದೇನಂತಂದರೆ, ಸೊ ನಿಜವಾಗ್ಲೂ ಹತ್ರ ಅನ್ಯಾಯ ಅಕ್ರಮ ಮತ್ತೊಂದು ನಡೆದಿದ್ರೆ ನೇರವಾಗಿ ನಾನು ಬಂದು ನೇರವಾಗಿ ಭೇಟಿ ಮಾಡಿ, ಸೊ ನಿಮ್ಮ ಹತ್ರ ಇರೋ ಸಾಕ್ಷ್ಯಗಳನ್ನ ನನಗೆ ಕೊಟ್ಟರೆ ನಾನು ಅದನ್ನು ಪರಿಶೀಲನೆ ಮಾಡಿ ಆರೋಪ ನಿಜ, ಅಲ್ಲಿ ಅನ್ಯಾಯ ಆಗಿದೆ, ಅಕ್ರಮ ಆಗಿದೆ ಅಂತ ಕಂಡು ಬಂದರೆ ಸೊ ನಾನೇ ಹೋರಾಟ ಮಾಡ್ತೀನಿ. ಹೋರಾಟ ಮಾಡಿ
ಸರ್, ಇಲ್ಲಿ ಒಂದು ವಿಚಾರ ಏನು ಗೊತ್ತಾ ಸರ್, ಒಂದು ಟೆಕ್ನಿಕಲ್ ವಿಚಾರ ಏನಂದ್ರೆ, ಸ್ನೇಹಮಯಿ ಕೃಷ್ಣ ಅವರವರು ಈಗ ಪತ್ರ ಬರ್ದಿಲ್ಲ ಒಂದು ಪಾರ್ಟು. ಈಗ ಸ್ನೇಹಮಯಿ ಕೃಷ್ಣ ಅವರು ಪತ್ರ ಬರ್ದಿದ್ದೇ ಆದ್ರೆ ರಾಜ್ಯ ಮಹಿಳಾ ಆಯೋಗ ಮೊದಲು ನಿಮ್ಮನ್ನು ಸಂಪರ್ಕ ಮಾಡಬೇಕಿತ್ತು. ನಿಮ್ಮ ಹೆಸರಲ್ಲಿ ಒಂದು ಲೆಟರ್ ಬಂದಿದೆ, ಇದು ನಿಜಾನಾ, ಸೋರ್ಸ್ ಏನಿದೆ, ನಾವು ಎಂಕ್ವೈರಿ ಪ್ರೋಸೆಸ್ ಮಾಡ್ಬೇಕಂತ. ಬಟ್ ನಿಮ್ ಗಮನಕ್ಕೆ ತರದೇ ಮೈಸೂರಿನ ಪೊಲೀಸ್ ಇಲಾಖೆ ಒಂದಷ್ಟು DCP, IG ಒಂದಷ್ಟು ಸ್ಟೇಷನ್ಗಳಿಗೆ ಇದನ್ನ ಎಂಕ್ವೈರಿ ಮಾಡಿ ಅಂತ ಆರ್ಡರ್ ಮಾಡ್ತಾರೆ. ನಿಮ್ಮನ್ನು ಕರ್ಸ್ ಕೇಳಿದಾಗ ಗೊತ್ತಾಗುತ್ತೆ ಈ ಲೆಟರ್ ನಾನು ಬರ್ದಿಲ್ಲ ಅಂತ. ಸೊ ಇದ್ರ ನಡುವೆ ಅರ್ಜುನ್ ಅವಧೂತ ಗುರುಗಳಿಗೆ ಒಂದಷ್ಟು ಸಾಮಾಜಿಕವಾಗಿ ಘಾಸಿ ಆಯ್ತು, ಹಿನ್ನಡೆ ಆಯ್ತು ಅಂತ ನಿಮ್ಗೆ ಅನ್ಸಲ್ವಾ?
ಸರ್, ಅದೇ ಅದು ಅವ್ರು ಏನು ನಿಜವಾಗ್ಲೂ ಹತ್ರ ಅಕ್ರಮ ಮಾಡಿದ್ರೆ ಮತ್ತೊಂದು ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಸೊ ನಾನು ಅದಕ್ಕೋಸ್ಕರ ಈಗ ಏನಾಗಿದೆ, ಸೊ ನನ್ನ ಹೆಸರಲ್ಲಿ ಅರ್ಜಿ ಹೋಗಿದ ತಕ್ಷಣ ಸೊ ಅಲ್ಲಿ ಕ್ರಮ ತಗೊಳ್ಳೋಂಥದ್ದು ಪ್ರಕ್ರಿಯೆ ನಡೆಯುತ್ತೆ. ಸೊ ಆ ಕಾರಣದಿಂದ ಈಗ ಒಂದು 2-3 ವರ್ಷ ಹಿಂದೆ ನಾನು ನನ್ನ ಒಂದು ಫೇಸ್ಬುಕ್ ಒಂದು ವಾಟ್ಸಪ್ಪಲ್ಲಿ ಈ ವಿಚಾರನ ಪ್ರಸ್ತಾಪ ಮಾಡಿ, ಸೊ ನನ್ನ ಹೆಸರಿನಲ್ಲಿ ಇದು ಸುಳ್ಳು ಸುಳ್ಳು ಅರ್ಜಿ ಬರೆಯುವಂಥದ್ದು ಜಾಸ್ತಿ ಆಗಿದೆ.
ಏನಂತ ಪ್ರಸ್ತಾಪ ಮಾಡಿ
ಹಾಗಾಗಿ ನನ್ನ ಹೆಸರು ಯಾವುದೇ ಒಂದು ದೂರರ್ಜಿ ಬಂದರೂ ಕೂಡ ದಯವಿಟ್ಟು ನನ್ನ ಸಂಚಾರಿ ದೂರವಾಣಿಗೆ ಕರೆ ಮಾಡಿ, ಸೊ ನಾನು ಅರ್ಜಿ ಬರೆದ್ರೆ ನಿಜಾನಲ್ಲಿ ಅವ್ರ ಬಗ್ಗೆ ಖಚಿತಪಡಿಸ್ಕೊಂಡು ಮುಂದಿನ ಕ್ರಮ ತಗೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ಕೊಂಡಿದ್ದೀನಿ.
ನನ್ನ ಸಂಪರ್ಕ
ಯಾಕೆಂದರೆ ಎಲ್ಲ ಕಚೇರಿಗಳಿಗೂ ನಾನು ಅರ್ಜಿ ಬರೋಕ್ಕೆ ಸಾಧ್ಯ ಆಗದಿರೋದ್ರಿಂದ ಸೊ ನಾನು ಸಾಮಾಜಿಕ ಜಾಲದ ಮೂಲಕ ಮನವಿ ಮಾಡ್ಕೊಂಡಿದ್ದೀನಿ. ಈಗಲೂ ಕೂಡ ನಿಮ್ಮ ವಾಹಿನಿ ಮೂಲಕ ಮನವಿ ಮಾಡ್ಕೊಳ್ಳೋದು ಅಂತಂದರೆ, ಸೊ ನನ್ನ ವಿರುದ್ಧ ಯಾವುದೇ ಒಂದು ದೂರರ್ಜಿ ಬಂದರೂ ಕೂಡ ಸೊ ನನ್ನನ್ನು ಸಂಪರ್ಕಿಸಿ ಅರ್ಜಿ ನಾನು ಬರೆದ್ರೆ ನಿಜಾನ ಇಲ್ವ ಅನ್ನೋದ್ರ ಬಗ್ಗೆ ಖಚಿತಪಡಿಸ್ಕೊಂಡು ಸೊ ಮುಂದಿನ ಕ್ರಮ ತಗೊಳ್ಬೇಕು ಅಂದರೆ ಮನವಿ ಮಾಡ್ಕೊಳ್ತೀನಿ.
ಸರ್ ಹೇಳಿದ್ರಿ. ಈಗ ನಿಮ್ಮ ಹೆಸರು ಈಗ ಮೇಲ್ನೋಟಕ್ಕೆ ದುರ್ಬಳಕೆ ಆಗಿದೆ ಅಂತ ನನಗೂ ಅನಿಸುತ್ತೆ, ನಿಮಗೂ ಅನಿಸಿದೆ. ಲಕ್ಷ್ಮೀಪುರಂ ಪೊಲೀಸ್ ಠಾಣೆ, ವರ್ಣ ಪೊಲೀಸ್ ಠಾಣೆ, ಮೈಸೂರಿನ DCP, IG ಎಲ್ಲ ಆಫೀಸ್ನಲ್ಲೂ ನಿಮ್ಮ ಕರೆದು ಎಂಕ್ವೈರಿ ಮಾಡಿದ್ರೆ ನೀವೇನು ಸ್ಟೇಟ್ಮೆಂಟ್ ಮಾಡಿದ್ರಿ?
ಸರ್, ನನ್ನ ಕರೆದು ವಿಚಾರಣೆ ಮಾಡಿ ಇದು ಮಾಡಿದಂದರೆ ಲಕ್ಷ್ಮೀಪುರ ಪೊಲೀಸ್ ಸ್ಟೇಷನ್ ಅಷ್ಟೇ. ಬಾಕಿ ಇರೋ ನಾನು ದೂರವಾಣಿ ಮೂಲಕ ಹೇಳಿ ತಿಳಿಸಿದ್ದೀನಿ. ಸೊ ನಾನು ಹೇಳಿಕೆ ಕೊಟ್ಟಿದ್ದೀನಿ, ಅರ್ಜುನ್ ಗುರುಜಿ ಯಾರಂತ ಗೊತ್ತಿಲ್ಲ, ನಾನು ಅವ್ರ ವಿರುದ್ಧ ಯಾವುದೇ ದೂರರ್ಜಿ ಕೊಟ್ಟಿಲ್ಲ. ಸೊ ನನ್ನ ಹೆಸರು ಈ ಥರ ಬೇರೆ ಯಾರೋ ಸುಳ್ಳು ಅರ್ಜಿನ ಕೊಟ್ಟಿರಂತ ಹೇಳಿದ್ದೀನಿ. ಹಾಗಾಗಿ ಆ ಒಂದು ಅರ್ಜಿನ ಮುಕ್ತಾಯ ಮಾಡೋದಕ್ಕೆ ಮನವಿ ಕೂಡ ಮಾಡ್ಕೊಂಡಿದ್ದೀನಿ.
ಏನು ಮಾಡ್ಲಿಕ್ಕೆ ಕ್ಲೋಸ್
ಮುಕ್ತಾಯ ಮಾಡೋಕ್ಕೆ ಯಾರು ಏನಂತ ಗೊತ್ತಿಲ್ಲ, ನನ್ನ ಹೆಸರಲ್ಲಿ ಅರ್ಜಿ ಕೊಟ್ಟರೆ ಸೊ ನನ್ನ ಹೆಸರಲ್ಲಿ ಹೇಗೆ ಅದು ವಿಚಾರಣೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ
ಅಂದ್ರೆ ಈಗ ನೀವು ಹೇಳಿದ್ರಿ ಈ ಅರ್ಜಿಯನ್ನ ಮುಕ್ತಿಯನ್ನ ಮಾಡಬೇಕು, ಕ್ಲೋಸ್ ಮಾಡ್ಬೇಕು ಅನ್ನೋದು ಒಂದು ವಾದ. ಆದ್ರೆ ಸ್ನೇಹಮಯಿ ಕೃಷ್ಣ ಅವರೇ, ಈಗ ನಿಮ್ಮ ಹೆಸರನ್ನ ಯಾರೋ ಒಬ್ಬ ವ್ಯಕ್ತಿ ಈಗ ಅನಾಮಧೇಯನ ಏನೋ ದುರ್ಬಳಕೆ ಮಾಡ್ಕೊಳ್ತಾನೆ, ಅದ್ರ ಸಹಿ, ಆ ಪೋಸ್ಟ್ ಎಲ್ಲಿಂದ ಮಹಿಳಾ ಆಯೋಗಕ್ಕೆ ಹೋಯ್ತು, ಅದರಿಂದ ಇರೋರು ಯಾರು, ಇದ್ರ ಬಗ್ಗೆ ನೀವೇನು ಎಂಕ್ವೈರಿ ಮಾಡಿ ಅಂತ ಏನಾರ ಮಹಿಳಾ ಆಯೋಗಕ್ಕೆ ಅಥವಾ ಪೊಲೀಸ್ ಇಲಾಖೆಗೆ ದೂರು ಕೊಡಲ್ವಾ? ನಾಳೆ ಮತ್ತೊಂದು ಘಟನೆ ಆಗ್ಬೋದು ನಿಮ್ಮ ಹೆಸರಲ್ಲಿ.
ಸರ್, ಅದೇ ಈಗ ನನಗೆ ಮಾಹಿತಿ ಬಂದಿರೋದು ಫ್ಯಾಕ್ಸ್ ಮುಖಾಂತರ ಮಹಿಳಾ ಆಯೋಗಕ್ಕೆ ದೂರರ್ಜಿ ಕೊಟ್ಟಿರೋ ಅಂತ ಕೇಳಿ ಬಂದಿದೆ. ಈಗ ನಾನು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಅರ್ಜಿ ಹಾಕಿ ಏನು ನನ್ನ ಹೆಸರು ಅರ್ಜಿಗಳು ಕೊಟ್ಟಿದ್ದಾರೆ, ಅರ್ಜಿಗಳನ್ನ ಮತ್ತು ಯಾವ ನಂಬರಿಂದ ಅವ್ರ ಫ್ಯಾಕ್ಸ್ ಬಂದಿದೆ ಅಂತೇಳಿ ಅದೆಲ್ಲ ಮಾಹಿತಿ ತಗೊಂಡು ಈಗ ದೂರನ್ನು ಕೊಡೋದಕ್ಕೆ ನನಗೆ ತೀರ್ಮಾನ ಮಾಡಿದರೆ ಮೊದಲ ದಾಖಲೆಗಳು ತಗೊಳ್ಬೇಕಾದ್ರೆ ಏನು ನನ್ನ ಹೆಸರಲ್ಲಿ ಕೊಟ್ಟಿದ್ದಾರೆ, ಆ ದಾಖಲೆಗಳು ಯಾವುದು ಹೇಗೆ ಅಂತ ತಿಳ್ಕೊಂಡು ಆ ನಂತರ ಕಾನೂನು ಕ್ರಮ ತಗೊಳ್ಳೋದಕ್ಕೆ ನನ್ನ ಅರ್ಜಿಯನ್ನು ಕೊಡ್ತೀನಿ.
ಓಕೆ, ನೀವು ಹೇಳಿದ್ರಿ ಸರ್, ಈ ಪ್ರಕರಣ ಬರೋದಕ್ಕಿಂತ ಮೊದಲೇನೆ ಒಂದು ಅನಾಮಧೇಯ ಪತ್ರ ಹೇಗೆ ನಿಮಗೆ ಬಂದಿತ್ತು, ಅದೇ ರೀತಿ ಮಹಿಳಾ ಆಯೋಗಕ್ಕೂ ನಿಮ್ಮ ಹೆಸರಲ್ಲಿ ಹೋಗಿದೆ. ಇದಕ್ಕಿಂತ ಮೊದಲು ನಿಮಗೂ ಕೂಡ ಒಂದು ಲೆಟರ್ ಬಂದಿತ್ತು, ಒಂದು ವ್ಯಕ್ತಿಯ ಮರ್ಡರ್ ವಿಚಾರ, ಒಂದಷ್ಟು ಹೆಣ್ಮಕ್ಳುಗಳನ್ನ ಲೈಂಗಿಕವಾಗಿ ಅರ್ಜುನ್ ಗುರುಜಿರವರು ಅವರ ಶಿಷ್ಯಂದ್ರು ಬಳಸ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪದ ವಿಚಾರ ಈಗ ರಾಜ್ಯ ಮಹಿಳಾ ಆಯೋಗಕ್ಕೆ ಪತ್ರ ಹೋಗಿದೆ. ನನ್ನ ಪ್ರಶ್ನೆ ಏನಂದ್ರೆ, ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿ ಈ ಥರದ ಒಂದು ಯಾವುದೇ ವ್ಯಕ್ತಿ ಆಗಿರಲಿ ಸಮಾಜದಲ್ಲಿ ಈ ಥರದ ಇಂಥ ವ್ಯಕ್ತಿಯಿಂದ ಅಥವಾ ಅರ್ಜುನ್ ಗುರೂಜಿ ಅವರಿಂದ ನನಗೆ ಅನ್ಯಾಯ ಆಗಿದೆ ಅಂತೇಳಿ ಒಂದಷ್ಟು ತೆರೋ ಡಾಕ್ಯುಮೆಂಟ್ಗಳನ್ನು ತಗೊಂಡು ಬಂದು ನಿಮ್ಮನ್ನ ನೇರವಾಗಿ ಭೇಟಿ ಮಾಡಿದ್ರೆ ಆ ವ್ಯಕ್ತಿಗಳಿಗೆ ಕಾನೂನು ಹೋರಾಟ ಮಾಡಿ ಜಯ ಕೊಡ್ತೀರಾ, ಹೋರಾಟ ಮಾಡ್ತೀರಾ?
ಸರ್ ಖಂಡಿತವಾಗ್ಲೂ ಸರ್, ನಾನು ಅದೇ ಹೇಳ್ತೀನಿ, ನಿಜವಾಗ್ಲೂ ಅನ್ಯಾಯ ಅಕ್ರಮ ನಡೆದಿದೆ ಅಂತ ಹೇಳಿದ್ರೆ ಅವ್ರ ಹತ್ರ ಸ್ಪಷ್ಟ ಸಾಕ್ಷ್ಯ ದಾಖಲಾತಿ ಇದ್ದರೆ ನೇರವಾಗಿ ನಾನು ಬಂದು ಭೇಟಿ ಮಾಡಿದ್ರೆ ಅಲ್ಲಿ ನಿಜವಾಗ್ಲೂ ಅಕ್ರಮ ನಡೆದಿದೆ, ಅನ್ಯಾಯ ಆಗಿದೆ ಅಂತ ಕಂಡು ಬಂದರೆ ನಾನು ಖಂಡಿತವಾಗ್ಲೂ ಹೋರಾಟ ಮಾಡಿ ನಾನು ನ್ಯಾಯ ಕೊಡ್ತೀನಿ. ಆದರೆ ನನ್ನ ಸ್ಪಷ್ಟ ಮಾಹಿತಿ ದಾಖಲಾತಿಗಳಿಲ್ಲ ಯಾವುದೇ ವಿಚಾರಕ್ಕೂ ಕೂಡ ನಾನು ಹೋರಾಟವನ್ನು ಮಾಡಲ್ಲ.
ಅಲ್ಲ, ಈ ವಿಚಾರದಲ್ಲಿ ಏನಾದ್ರು ಅರ್ಜುನ್ ಗುರೂಜಿರವರು ಅಥವಾ ಅವರ ಶಿಷ್ಯಂದ್ರು ನಿಮ್ಗೆ ಏನಾದ್ರು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ರೆ ಸರ್?
ಖಂಡಿತ ಇಲ್ಲ ಸರ್, ಇವತ್ತಿನವರೆಗೂ ನನಗೆ ಅವರು ಸಂಪರ್ಕ ಮಾಡಿಲ್ಲ, ನಾನು ಕೂಡ ಅವ್ರನ್ನ ಸಂಪರ್ಕ ಮಾಡಿಲ್ಲ. ನನ್ನ ಏನು ಇದೆ ಅದು ನನ್ನ ಪೊಲೀಸರಿಗೆ ನನ್ನ ಹೇಳಿಕೆಯನ್ನು ಕೊಟ್ಟಿದ್ದೀನಿ
ಓಕೆ, ಈಗ ರಾಜ್ಯ ಮಹಿಳಾ ಆಯೋಗ ಈಗಾಗಲೇ ಎಲ್ಲರಿಗೂ ಕೂಡ ಮಾಹಿತಿ ಕೊಟ್ಬಿಟ್ಟಿದ್ದಾರೆ, ಎಲ್ಲ ಸ್ಟೇಷನ್ಗಳಿಗೆ ಈ ಸಂಬಂಧಪಟ್ಟದ ಎಂಕ್ವೈರಿ ಮಾಡಿ ಅಂತ. ಅಲ್ಲಿ ಯಾರಿಗೆ ಮಾಡಬೇಕು, ಯಾರು ಹೆಣ್ಮಗಳು ಅಥವಾ ಏನು ಅನ್ನೋದು ಎಲ್ಲೂ ಕೂಡ ಉಲ್ಲೇಖ ಆಗಿಲ್ಲ. ಅಂದ್ರೆ ಈ ಒಂದು ದೂರು ಏನು ಆಗಿದೆ ಅರ್ಜುನ್ ಗುರೂಜಿ ಅವರ ವಿರುದ್ಧ ಮಹಿಳಾ ಆಯೋಗದಲ್ಲಿ, ಇದು ಊರ್ಜಿತ ಆಗುತ್ತಾ ಅಥವಾ ಎಂಕ್ವೈರಿ ಮಾಡ್ಬೋದಾ? ಈಗ ನೀವೇ ಕ್ಲೋಸ್ ಮಾಡಿ ಅಂತ ಕೂಡ ಹೇಳಿದ್ರಿ ನಿಮ್ಮ ಹೆಸರಲ್ಲಿ ಹೋಗೋದಕ್ಕೆ ಕಾರಣ, ಇದು ಈ ದೂರಿನ ಔಟ್ಪುಟ್ ಏನು ಅಂತ?
ಸರ್. ಮುಕ್ತಾಯ ಆಗುತ್ತೆ ಸರ್. ಅದಕ್ಕೆ ಹೇಳ್ತೀನಿ, ಈಗ ಅನಾವಶ್ಯಕವಾಗಿ ನನ್ನ ಹೆಸರು ಸುಳ್ಳು ಅರ್ಜಿ ಬರೆದಾಗ ಕ್ರಮಗಳ ಸಾಧ್ಯತೆ ಕಡಿಮೆ ಇರುತ್ತೆ. ಈಗ ಅವ್ರು ನಾನು ಕರೆದಾಗ ನಾನು ಅರ್ಜಿ ಕೊಟ್ಟಿಲ್ಲ, ಅದು ನಾನು ಆ ಸಹಿ ನಂದಲ್ಲ ಅಂತ ಹೇಳಿದಾಗ ಆ ಹಂತದಲ್ಲಿ ಮುಕ್ತಾಯ ಮಾಡ್ತಾರೆ. ಮತ್ತು ಅಲ್ಲಿ ಯಾವುದೂ ಸಾಕ್ಷ್ಯಗಳಿಲ್ಲ. ಸೊ ಹಾಗಾಗಿ ಅಂಥ ಒಂದು ಪರಿಣಾಮ ಏನಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಈ ಥರ ನನ್ನ ಹೆಸರು ಅರ್ಜಿ ಬರೆದ್ರೆ ಅದು ಕಾರ್ಯಗತ ಆಗೋದು ಕಡಿಮೆ ಅಂತೇಳಿ.
ಸಾಕಷ್ಟು ಈಗ ಅವಧೂತರುಗಳ ನಡುವೆ ಒಂದಷ್ಟು ಫೈಟ್ ಇದೆ. ಸ್ನೇಹಮಯಿ ಕೃಷ್ಣ ಅವ್ರು ಏನು ನೋಡಿದ್ರಿ, ರಾಜಕಾರಣದಲ್ಲೂ ನಾನು ಬೆಳಿಬೇಕು ಅಂತ ಫೈಟು, ನಿಮ್ಮ ಕ್ಷೇತ್ರ RTNಲ್ಲೂ ನಾನು ಹೆಸರು ಮಾಡಬೇಕು ಅನ್ನೋ ಫೈಟು ನೋಡಿದಿರ ನೀವು. ಆಬ್ವಿಯಸ್ಲಿ ಪ್ರತಿಯೊಬ್ಬ ಮನುಷ್ಯಗೂ ಅವ್ನ ಕ್ಷೇತ್ರದಲ್ಲಿ ನಾನು ಹೆಸರು ಮಾಡಬೇಕು, ಅಥವಾ ಬೇರೆ ವ್ಯಕ್ತಿ ಮುಂದೆ ಹೋಗಿದ್ದಾನೆ ಅಂದ್ರೆ ಅವನ್ನ ಪರೋಕ್ಷವಾಗೋ ಇಲ್ಲ ಡೈರೆಕ್ಟ್ ಇಂಡೈರೆಕ್ಟ್ ಆಗೋ ಬ್ರೇಕ್ ಹಾಕ್ಬೇಕು ಅನ್ನೋದಿದೆ. ಈ ಎಲ್ಲ ಪ್ರಕರಣ ನೋಡಿದ್ರೆ ಅರ್ಜುನ್ ಅವಧೂತರು ತುಂಬಾ ಚಿಕ್ಕ ಏಜ್ನಲ್ಲಿ ಬೇಗ ಬೆಳವಣಿಗೆ ಆಗ್ತಾ ಇದ್ದಾರೆ. ಇವ್ರನ್ನ ಏನಾದ್ರೂ ಬಾಲ ಕಟ್ ಮಾಡೋಣ, ಯಾವ್ದಾದ್ರು ಪ್ರಕರಣದಲ್ಲಿ ಶಿಕ್ಷಣ ಅನ್ನೋ ಒಂದು ಷಡ್ಯಂತ್ರ ಏನಾದ್ರು ನಡೆದಿದೆಯಾ ಅಂತ?
ಸರ್ ಅದು ನನಗೆ ಗೊತ್ತಿಲ್ಲ. ನಾನು ಹೇಳೋದಲ್ಲ, ಅರ್ಜುನ್ ಗುರೂಜಿ ಬಗ್ಗೆ ನಂಗೆ ಯಾವುದೂ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾನು ಅದ್ರ ಬಗ್ಗೆ ಏನೋ ಅಭಿಪ್ರಾಯ ತಿಳಿಸೋದು ಅಷ್ಟು ಸೂಕ್ತ ಅಲ್ಲ. ಸೊ ನಾನು ಹೇಳೋದು ಇಷ್ಟೇ, ನನ್ನ ಹೆಸರಲ್ಲಿ ದಯವಿಟ್ಟು ಯಾರೂ ಅರ್ಜಿ ಬರಿಬೇಡಿ. ಸೊ ಅರ್ಜಿ ಬರೆದಂಗೆ ಗೊತ್ತಾದರೆ ನಾನು ಕಾನೂನು ಕ್ರಮಗಳು ತಗೊಳ್ಬೇಕಾಗತ್ತೆ. ಸೊ ಅದಕ್ಕೆಲ್ಲ ಅವಕಾಶ ಕೊಡದೆ ನಿಮ್ಮ ಹೆಸರಲ್ಲೇ ಅರ್ಜಿ ಬರೀ. ನಿಜವಾದ ಸತ್ಯ ನಾನು ಹೇಳೋದಂದ್ರೆ ನಿಜವಾಗ್ಲೂ ಅಲ್ಲ ಅನ್ಯಾಯ ಅಕ್ರಮ ಮಾಡಿದರೆ ಸಾಕ್ಷಿಗಳ ಸಮೇತ ನೀವೇ ದೂರರ್ಜಿ ಕೊಟ್ಟರೆ ಖಂಡಿತ ಅದ್ರ ಬಗ್ಗೆ ಕ್ರಮ ಆಗೇ ಆಗುತ್ತೆ.
ಎಸ್ ಗುರುಗಳು, ಈಗ ನಾನು ಹೇಳಿದೆ ಕೇವಲ ಅರ್ಜುನ್ ಗುರುಜಿ ಅವರ ಬಗ್ಗೆ ನಿಮ್ಮ ಬಗ್ಗೆ ಒಂದಷ್ಟು ಅರ್ಜಿ ಬಂದಿದೆ. ಈಗ ರಾಜ್ಯದಲ್ಲಿ ಸಾಕಷ್ಟು ಅವಧೂತರಿದ್ದಾರೆ.
ಉದ್ಭವ ಮೂರ್ತಿಗಳಿದ್ದಾರೆ, ಸ್ವಯಂ ಘೋಷಿತ ಸ್ವಾಮೀಜಿಗಳಿದ್ದಾರೆ, ಸ್ವಯಂ ಘೋಷಿತ ಅವಧೂತರುಗಳಿದ್ದಾರೆ. ಅವರು ಯಾವುದೇ ಆಗಲಿ ವ್ಯಕ್ತಿಗಳು ಅವರ ವಿರುದ್ಧ ಏನಾದರೂ ಒಂದಷ್ಟು ಪ್ರಕರಣ ಆಗಿದೆ, ಒಂದಷ್ಟು ಡಾಕ್ಯುಮೆಂಟ್ ಇದೆ, ಲೈಂಗಿಕ ದೌರ್ಜನ್ಯ ಆಗಿದೆ, ಬೇರೆ ಬೇರೆ ವಿಚಾರಗಳಲ್ಲಿ ಯಾವುದೇ ಅವಧೂತರ ವಿರುದ್ಧ ಡಾಕ್ಯುಮೆಂಟ್ ಕೊಟ್ಟರು ಕೂಡ ನೀವು ಹೋರಾಟ ಮಾಡ್ತೀರಾ? Not for Arjun Guruji.
sir, ಯಾರೇ ಆಗಲಿ ಸರ್, ಯಾವುದೇ ವ್ಯಕ್ತಿ ಆಗಲಿ, ಅಧಿಕಾರಿಗಳು ಮತ್ತೊಬ್ಬರಾಗಲಿ, ಅವ್ರು ಅನ್ಯಾಯ ಕ್ರಮ ಮಾಡಿದ್ರೆ ಕ್ರಮ ತಗೊಳ್ಳೋಕ್ಕೆ ನಾನು ನನ್ನ ಹೋರಾಟನ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಆದರೆ ಈ ಸಮಯದಲ್ಲಿ ಆಗಲ್ಲ. ಯಾಕಂದರೆ ನಾನು ಒಂದು ದೊಡ್ಡ ಒಂದು ಜವಾಬ್ದಾರಿನ ತೊಗೊಂಡಿರೋದ್ರಿಂದ ಮೂಡ ಹಗರಣ ಎಲ್ಲ ಸಂಪೂರ್ಣವಾಗಿ ಸಾವಿರಾರು ನಿವೇಶನ ಸಂಬಂಧಪಟ್ಟ ಹೋರಾಟ ಮಾಡ್ತಿರೋದ್ರಿಂದ ಸೊ ನನಗೆ ತುಂಬ ಬಿಡುವಿನ ಅಭಾವ ಇರೋದ್ರಿಂದ ಸೊ ಈ ಸಂದರ್ಭ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಂತರ ದಿನಗಳಲ್ಲಿ ಯಾವುದೇ ವಿಚಾರದಲ್ಲಿ ಇವರು ಅವರು ಅಂತೇನಿಲ್ಲ, ಯಾರೇ ಅನ್ಯಾಯ ಕ್ರಮ ಮಾಡಿದ್ರು ಕೂಡ ಸೊ ನಾನು ಅವರಿಗೆ ನ್ಯಾಯ ಕೊಡಿಸೋದಕ್ಕೆ ಹೋರಾಟವನ್ನು ಮಾಡೋದಕ್ಕೆ ಸಿದ್ಧನಾಗಿದ್ದೀನಿ.
ಅಲ್ಟಿಮೇಟ್ಲಿ ಸರ್, ನಿಮ್ಮ ಹೆಸರನ್ನ ಅದು ಪೊಲೀಸ್ ಇಲಾಖೆ, ಗೃಹ ಇಲಾಖೆ, ET, ID, ಎಲ್ಲಿ ಮಹಿಳಾ ಆಯೋಗ ಎಲ್ಲಾರ ಇರಲಿ, ನಿಮ್ಮ ಹೆಸರನ್ನ ಈ ಥರ ಬೇನಾಮಿ ಅರ್ಜಿ ಹೆಸರಿನಲ್ಲಿ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಎಚ್ಚರಿಕೆ ಕೊಡ್ತೀರಾ ಅಂತ?
ಖಂಡಿತವಾಗ್ಲೂ ಯಾರೋ ನನ್ನ ಹೆಸರೈತೆ ದೂರರ್ಜಿ ಕೊಟ್ಟರೆ ಕಂಡು ಬಂದರೆ ಖಂಡಿತವಾಗ್ಲೂ ಕಾನೂನು ಕ್ರಮಗಳನ್ನು ಸೊ ನಾನು ತಗೊಳ್ಳೋದಂತೂ ಸದಸಿದ್ಧ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿಯಾಗಲಿ ಸೊ ನನ್ನ ಹೆಸರು ಈ ಥರ ದುರ್ಬಳಕೆ ಮಾಡ್ಕೊಳ್ಳೋದು, ನನ್ನ ಹೆಸರು ಸುಳ್ಳು ಈ ಥರ ಅರ್ಜಿಯನ್ನು ಬರೆಯುವಂಥದ್ದು, ಸೊ ಇವೆಲ್ಲ ಯಾರು ಮಾಡೋದು ಕಂಡು ಬಂದರೆ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಂಡು ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ನಾನು ಮಾಡೇ ಮಾಡ್ತೀನಿ.
Okay, thank you. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹೋರಾಟಗಾರರಾದಂಥ ಸ್ನೇಹಮಯಿ ಕೃಷ್ಣರವರ ಮಾತು. ಇಲ್ಲಿ ಒಂದು ಡೌಟ್ ಸ್ಟಾರ್ಟ್ ಆಗ್ತದೆ. ಅರ್ಜುನ ಅವಧೂತ ಗುರುಗಳು ತುಂಬಾ ಚಿಕ್ಕ ಏಜಿನಲ್ಲಿ ಬೇಗ ಬೆಳವಣಿಗೆ ಆಗ್ತಾ ಇದ್ದಾರೆ, ಅವ್ರು ಕೊಟ್ಟಂತ ಭವಿಷ್ಯಗಳು ನಿಜ ಆಗ್ತಿದೆ. ಹೀಗಾಗಿ ಅವಧೂತ ಪರಂಪರೆಯನ್ನ ಅನುಸರಿಸ್ತಕ್ಕಂಥ ಬೇರೆ ವ್ಯಕ್ತಿಗಳೇನಾದ್ರೂ ಷಡ್ಯಂತ್ರ ಮಾಡಿ ಸ್ನೇಹಮಯಿ ಕೃಷ್ಣ ಅವರ ಹೆಸರನ್ನ ಬಳಸ್ಕೊಂಡು ಅರ್ಜುನ ಅವಧೂತರನ್ನ ಕಟ್ಟಾಕ್ಬೇಕು, ಅವ್ರಿಗೆ ಅವಮಾನ ಮಾಡ್ಬೇಕು ಅಂತೇಳಿ ಷಡ್ಯಂತ್ರ ನಡೆದಿದೆ ಅನ್ನೋ ಒಂದು ಅನುಮಾನ ನನಗೆ ಕಾಡುತ್ತೆ. ಮತ್ತೊಂದು ವಿಚಾರ ಅಂದ್ರೆ, ಏನು ಸ್ನೇಹಮಯಿ ಕೃಷ್ಣರವರ ಹೆಸರಲ್ಲಿ ಅರ್ಜಿ ಹೋಗಿದೆ, ಆ ಅರ್ಜಿಯನ್ನ ನಾನು ಕೊಟ್ಟಿಲ್ಲ ಅಂತ ಹೇಳಿದ್ಮೇಲೆ ಸ್ನೇಹಮಯಿ ಕೃಷ್ಣ ಅವರೇ ಖುದ್ದು ಗುಡ್ news Kannada ವಾಹಿನಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರೆ ಅರ್ಜಿ ಊರ್ಜಿತ ಆಗೋದಿಲ್ಲ ಅಂತ. ಅಂದ್ರೆ ಇದರ ಹಿಂದೆ ಯಾರಿದ್ದಾರೆ, ಯಾವ ನಂಬರಿಂದ ಫ್ಯಾಕ್ಸ್ ಹೋಗಿದೆ, ಅದ್ರ ಬಗ್ಗೆ ಕೂಡ ನಾನು RTIನಲ್ಲಿ ಮಾಹಿತಿ ತಗೊಳ್ತೀನಿ. ಜೊತೆಗೆ ಯಾರಾದ್ರೂ ವ್ಯಕ್ತಿಗಳು ನನ್ನ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳಿಕ್ಕೆ ಹೊರಟ್ರೆ ಅಂತ ವ್ಯಕ್ತಿಗಳ ವಿರುದ್ಧ ನಾನೇ ಖುದ್ದಾಗಿ ಕಾನೂನು ಹೋರಾಟವನ್ನ ಮಾಡ್ತೇನೆ ಅನ್ನೋ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಟಿಮೇಟ್ಲಿ ಮೈಸೂರಲ್ಲಿ ಇದ್ರು ಕೂಡ, ಅರ್ಜುನ್ ಗುರೂಜಿ ಅವರು ಮೈಸೂರಿನಲ್ಲಿ ಇದ್ರು ಕೂಡ ಅರ್ಜುನ್ ಗುರೂಜಿ ಅವರು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ಆ ವ್ಯಕ್ತಿ ನಾನು ಮುಖವನ್ನೇ ನೋಡಿಲ್ಲ. ಈ ಎಲ್ಲ ಪ್ರಾಸನಗಳಾದ್ಮೇಲೆ ನಾನು ಕುತೂಹಲಕ್ಕೆ ತಿಳ್ಕೊಂಡಿದ್ದೀನಿ. ನಮಗೂ ಮತ್ತು ಆ ವ್ಯಕ್ತಿಗೆ ಮುಖಾಮುಖಿ ಸಂಪರ್ಕ ಇಲ್ಲ, ಆ ವ್ಯಕ್ತಿಗೆ ಮಾಹಿತಿ ಇಲ್ಲ. ಆದರೆ ಈಗಾಗ್ಲೇನೆ ಅರ್ಜುನ್ ಗುರೂಜಿ ಅವರ ಒಂದು ವಿಚಾರಗಳ ವಿರುದ್ಧ, ಒಂದು ಕೊಲೆ ಪ್ರಕರಣದ ವಿರುದ್ಧ, ಒಂದಷ್ಟು ಲೈಂಗಿಕ ಕಿರುಕುಳದ ವಿರುದ್ಧ ಒಂದು ಬೇನಾಮಿ ಪತ್ರ ನನಗೆ ಬಹಳಷ್ಟು ದಿನಗಳ ಹಿಂದೆಯೇ ಬಂದಿತ್ತು. ಆದ್ರೆ ನಾನು ಬೇನಾಮಿ ಪತ್ರಗಳಿಗೆ ರಿಯಾಕ್ಟ್ ಮಾಡಲ್ಲ. ಈಗಲೂ ಯಾವುದೇ ಪ್ರಭಾವಿ ವ್ಯಕ್ತಿ, ಅರ್ಜುನ್ ಗುರೂಜಿ ಆಗಿರ್ಬೋದು, ಮತ್ತೊಬ್ಬರ ಅವಧೂತರಾಗಿರ್ಬೋದು, ಬೇರೆ ಯಾವುದೇ ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು, ಅವರ ವಿರುದ್ಧ ಸಾಕಷ್ಟು ಸಾಕ್ಷಿ ಆಧಾರಗಳು ತೆಗೆದುಕೊಂಡು ನನ್ನ ಬಳಿ ಬಂದ್ರೆ ನಾನು ಖಂಡಿತ 100ಕ್ಕೆ 100% ಎಂಥ ಪ್ರಭಾವ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಾನು ಎದುರಾಕೊಂಡು ಕಾನೂನು ಹೋರಾಟದಲ್ಲಿ ಜಯವನ್ನ ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ ಅನ್ನೋ ಒಂದು ಮಾತನ್ನ ಸ್ನೇಹಮಯಿ ಕೃಷ್ಣ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.